ಕೊಟ್ಟರು. ನಾವು ಮಠಗಳಿಗೆ ಜ್ಯೋತಿರ್ಲಿಂಗ ಅಂತ ಕರಿತೇವೆ. ಇದು ತಲೆಗಿಟ್ಕೊಳ್ರಿ, ನೀವೆಲ್ಲರೂ ತಲೆ ಇಟ್ಕೊಳ್ಬೇಕು. ನೀವು ಆ ಲಿಂಗ ಈ ಲಿಂಗಕ್ಕೆ 18 ಲಿಂಗಕ್ಕೆ ಹೋಗ್ತಿರಲ್ಲ, ಅದು ನಮ್ಮ ವೀರಶೈವ ಧರ್ಮದಷ್ಟೇ ಅಲ್ಲ. ಎಲ್ಲಿ ಮಠಗಳದಾವ ಅವು ಜ್ಯೋತಿರ್ಲಿಂಗ. ಯಾಕೆ ಜ್ಯೋತಿರ್ಲಿಂಗ ಮಾತಾಡ್ತಾವ ದೇವರು? ಮಠದಾಗಿರೋ ದೇವರು ಮಾತಾಡ್ತಾವ ಗುರುಗಳು. ಗುಡಿಗಳ ದೇವರು ಯಾವ ಮಾತಾಡೋದು ನಿಮಗೆ? ಈಗ 12 ಬಾರ ಜ್ಯೋತಿರ್ಲಿಂಗ ಅದಾವ. 12 ಬಾರ ಜ್ಯೋತಿರ್ಲಿಂಗ ಒಂದು ನಮ್ಮ ಕರ್ನಾಟಕದಾಗ ಇದೆ. karnataka ಬಿಟ್ಟು ಹೌದ ಒಂದೇ ಸೊಲ್ಲಾಪುರದಾಗ ಒಬ್ಬ ಪ್ರೊಫೆಸರ್ನ ಕೇಳ, ಸಿದ್ದರಾಮೇಶ್ವರ ವಿಚಾರ ಸಂಕಿರಣ ಹೋಗಿದ್ವಿ ನಾವು. ಅವಾಗ ಸುತ್ತೂರು ಬಂದಿದ್ರು. ಎಲ್ಲರೂ ಬಂದಾಗ ನಿಮ್ಮ karnataka ಜ್ಯೋತಿರ್ಲಿಂಗ ಯಾಕಿಲ್ಲ, ನಿಮ್ಮ karnataka ಜ್ಯೋತಿರ್ಲಿಂಗ ಬರಕ್ಕೆ ಹೆದರ್ಕೊಂಡು ಅಲ್ಲೇ ನಿಂತವ ಅಂದ್ರು. ನಾನಂದೆ, ನಿಮ್ಮ ಜ್ಯೋತಿರ್ಲಿಂಗ ನಮ್ಮ ಜಿಲ್ಲಾಕ್ ಬರಕ್ಕೆ ಹೆದರ್ಕೊಂಡ ಬಂದೆ. ಅವ್ರು ಹೇಳಿದ್ರು, ನಿಮ್ಮ ಜ್ಯೋತಿರ್ಲಿಂಗ ಬರಕ್ಕೆ ಧೈರ್ಯ ಇಲ್ಲ, ಕರ್ನಾಟಕವೇ ಜ್ಯೋತಿರ್ಲಿಂಗ ಮಾಡಿದ ಶರಣರ ನಾಡು ಅಂತ. ಇಡೀ ಎಲ್ಲ ಅಂಗವೇ ಲಿಂಗ ಮಾಡಿ ದೇಹವೇ ದೇವರನ್ನು ಆತ್ಮವೇ ದೇವರು ಮಾಡ್ಕೊಂಡು ನೀವು ದೇವ್ರ ಮುಂದೆ ಮಾತಾಡೋದು ನೀವು.